ಹಲೋ ಹಾಯ್ ನಮಸ್ಕಾರ ರೀ. ನಾನು ನಿಮ್ಮ ಮನೆ ಮಗಳು ವಿಜಯಲಕ್ಷ್ಮಿ ಮಾತಾಡತ್ತಿದ್ದೀನಿ ಮಂಗಾಯಿ ದೇವಿ ರೆಸಿಪಿಯಿಂದ. ನಾನು ಆರಾಮಿದ್ದೀನಿ ರೀ, ನೀವು ಆರಾಮದಿರ ಅನ್ಕೋತೇನೆ ರೀ. ಹಂಗಾರೆ ಇವತ್ತು ಹೊಸ ವಿಡಿಯೋ ಮಾಡ್ತಿದ್ದೇನೆ ರೀ. ಮತ್ತೊಂದು ಹೊಸ ವಿಡಿಯೋ ಒಂದಿಗೆ ನಿಮ್ಮ ಮುಂದೆ ಬರ್ತೇನೆ ಅಂತ ಹೇಳಿದ್ದೆ, ಬಂದಿದ್ದೇನೆ ರೀ. ಹಂಗಾರೆ ಆ ಹೊಸ ವಿಡಿಯೋ ಏನಂತ ನೋಡೋಣ, ಅದಕ್ಕೆ ಏನೇನು ಬೇಕಂತ ನೋಡೋಣ ಬರ್ರಿ.
ನೋಡ್ರಿ.
ಎರಡು ಬಟಾಟೆ ತೊಗೊಂಡೀನಿ, ಹೊಸ ಬಟಾಟಿ ಇದರಿಂದ ಒಂದು ಸ್ನ್ಯಾಕ್ಸ್ ಮಾಡೋಕ್ಕೆ ತೋರಿಸ್ತಾ ಇದ್ದೇನೆ ನಿಮಗೆ. ಎರಡು ಬಟಾಟೆ ಕುದಿಸಿಕೊಂಡಿದ್ದೇನೆ ರೀ, ಅಂದರೆ ಬಾಯ್ಲ್ ಮಾಡ್ಕೊಂಡಿದ್ದೇನೆ ಈ ಥರ. ಈ ಇದಕ್ಕೆ ರೀ ಒಂದು ಅರ್ಧ ಬೌಲಷ್ಟು ಅಕ್ಕಿ ಹಿಟ್ಟು ತೊಗೊಂಡೇನಿ ರೀ, ಒಂದು ಅರ್ಧ ಬೌಲಷ್ಟು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ, ಒಂದು ಎರಡು ಹಸಿ ಮೆಣಸಿನ್ಕಾಯಿ ಹಂಚ್ಕೊಂಡಿದ್ದೀನಿ, ಸ್ವಲ್ಪ ಜೀರಿಗೆ ಒಂದು ಅರ್ಧ ಸ್ಪೂನಷ್ಟು, ಒಂದು ಒಂದು ಟೀ ಚಮಚೆ, ಒಂದು ಸಣ್ಣ ಚಮಚೆಯಲ್ಲಿ ಒಂದು ಚಮಚೆ ಮೆಣಸ್ಕಾಯಿ ಪೌಡ್ರ, ರುಚಿಗೆ ಉಪ್ಪು, ಆಮೇಲೆ ರೆಡ್ ಪಿಕಲ್ಸ್ ತೊಗೊಂಡಿದ್ದೇನೆ ರೀ, ಸ್ವಲ್ಪ ಹಿಂಗೆ. ಇವಾಗ ನಾನು ನೋಡಿರಿ ಮೊದಲಿಗೆ ಈ ಬಟಾಟಿನ ಈ ಥರ ಇದು ಮಾಡ್ಕೋತೀನಿ ನೋಡಿರಿ. ನೋಡಿರಿ ಈ ಥರ ಬಟಾಟಿನ ನಾನು ಇದನ್ನು ಮಾಡ್ಕೊಂಡಿದ್ದೀನಿ. ನಮ್ಮ ಭಾಷೆ ಒಳಗೆ ಹೇಳ್ಬೇಕಂದ್ರೆ ಮಿಚ್ಕೊಂಡಿದ್ದೀನಿ ನೋಡಿರಿ ಈ ಥರ. ಆಮೇಲೆ ಇದಕ್ಕೆ ನಾನು ಮೊದಲಿಗೆ ಅಕ್ಕಿ ಹಿಟ್ಟು ಹಾಕ್ತೇನೆ ನೋಡಿರಿ. ಆಮೇಲೆ ಕಾರ್ನ್ಫ್ಲೋರ್ ಹಾಕ್ತಾ ಇದ್ದೀನಿ, ಆಮೇಲೆ ಕಾಳು ಮೆಣಸು ಪೌಡ್ರ್ ಹಾಕ್ತಾ ಇದ್ದೀನಿ, ಜೀರಿಗೆ ಹಾಕ್ತಾ ಇದ್ದೀನಿ, ಆಮೇಲೆ ಹೆರಚಿದಂಥ ಹಸಿ ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ, ಕೊತ್ತಂಬರಿ ಹಾಕ್ತಾ ಇದ್ದೀನಿ ನೋಡಿರಿ. ಆಮೇಲೆ ಸ್ವಲ್ಪ ಹಿಂಗೆ ಹಾಕ್ತೇನೆ ನೋಡಿರಿ, ಒಂದು ಚೂರೇ ಚೂರು ಹಿಂಗೆ ಟೇಸ್ಟ್ ಕೊಡತೈತಿ. ಆಮೇಲೆ ರೆಡ್ ಪಿಕಲ್ಸ್ ಒಂದು ಚೂರು ಇದ್ರೆ ಹಾಕ್ರಿ, ಇಲ್ಲಾಂದ್ರೆ ಇಲ್ಲ. ರೆಡ್ ಪಿಕಲ್ಸ್ ಇಲ್ಲಪ್ಪ ಏನು ಮಾಡ್ಕೊಳ್ಳೋದು ಬಿಡು, ರೆಡ್ ಪಿಕಲ್ಸ್ ಇಲ್ಲ ನಮ್ಮ ಕಡೆ ಅನ್ನಕ್ಕೆ ಹೋಗ್ಬೇಡ್ರಿ. ರೆಡ್ ಪಿಕಲ್ಸ್ ಇಲ್ಲದೇ ಇದ್ರೂ ನಡಿತೈತಿ. ಆಮೇಲೆ ರುಚಿಗೆ ಉಪ್ಪು ನೋಡಿರಿ, ಉಪ್ಪು ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ರಿ. ಆಮೇಲೆ ಇದನ್ನೆಲ್ಲ ಕುಡಿಸಿ ಚೆನ್ನಾಗಿ ಮಿಜ್ಕೋರಿ ಈ ಥರ ಒಂಥರ ಚಪಾತಿ ಹಿಟ್ಟು ಥರ ಇದನ್ನು ನಾದ್ಕೋಬೇಕು ನೋಡಿರಿ. ನಿಮಗೆ ನೀರು ಅವಶ್ಯಕತೆ ಇಲ್ಲ ಇದಕ್ಕೆ, ಆದರೂ ಬೇಕಂದ್ರೆ ಒಂಚೂರು ಹಾಕೋರಿ, ಹಾಕೋಬೇಡ್ರಿ. ಪೈಲ ಎಲ್ಲ ಮಿಜ್ಕೊಂಡು ನೋಡಿ, ಆಮೇಲೆ ಒಂದು ಚೂರೇ ಚೂರು ನೀರು ಬೇಕಾದ್ರೆ ಕೈ ಸ್ವಲ್ಪ ಹಸಿ ಮಾಡ್ಕೊಂಡ್ಕಾರ ಇದನ್ನು ಮಾಡಿರಿ ಈ ಥರ. ಇದನ್ನೇನ ಇದಕ್ಕೆ ನೀರಿನ ಅವಶ್ಯಕತೆನ ಹತ್ತಂಗಿಲ್ಲ ಬಿಡ್ರಿ. ನಾನು ಈ ಥರ ನಾದ್ಕೊಂಡಿದ್ದೇನೆ ಇದನ್ನು. ಇದಕ್ಕೆ ಸ್ವಲ್ಪನೂ ನಾನು ನೀರು ಹಾಕಿಲ್ಲ, ನೀರು ಹಾಕಕ್ಕೆ ಹೋಗ್ಬೇಡ್ರಿ. ಆಮೇಲೆ ನೋಡ್ರಿ ಯೂಟ್ಯೂಬ್ ಒಳಗೆ ಬಿಟ್ಟರೆ ವಿಜಯಲಕ್ಷ್ಮಿ ಈ ಥರ ಆಯಿತು ಏನ್ರಿ ನಾವು ಮಾಡಿದ್ವಿ ಹಿಂಗಾತು ಅನ್ನಕ್ಕೆ ಹೋಗ್ಬೇಡ್ರಿ. ನೀರು ಒಂದು ಚೂರು ಹತ್ತಿಲ್ಲ ಇದಕ್ಕೆ. ಈ ಥರ ಚಂದ ಎಲ್ಲ ಮಿಕ್ಸ್ ಮಾಡ್ಕೊಂಡು ಚಂದ ನಾದ್ಕೊಂಡು ಈ ಥರ ಇವನ್ನ ಹಿಂಗೆ ಮಾಡ್ಕೋಬೇಕು ನೋಡ್ರಿ. ಎಕ್ದಮ್ ತಿಳುವಾಗೆ ಇದನ್ನು ಈ ಥರ ಬಳ್ಳಿಗತೆ ಮಾಡ್ಕೋಬೇಕ್ರಿ ಇದನ್ನು. ನೋಡ್ರಿ ಈ ಥರ ನಾನು ಈ ಸೇಪ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನೋಡ್ರಿ ಇವನ್ನ ಒಂದು ಚಾಕು ತೊಗೊಂಡು ಕೇರೆ ಈ ಥರ ಕಟ್ ಮಾಡ್ಕೋದು ನೋಡ್ರಿ.
ನೋಡಿರಿ, ಈ ಥರ ಸ್ಪೂನ್ ಇದ್ದರೆ ಈ ಥರ ಹಿಂಗೆ ಮಾಡಿಬಿಡ್ರಿ ಅದನ್ನು. ಮಸ್ತ್ ಕುರುಮ್ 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 ಅಕ್ಕ ನೋಡ್ರಿ. ಮಕ್ ಈಗಂತಿ ಮಳೆಗಾಲ ಚಾಲು ಆಯ್ತಾ, ಮಕ್ಳು ಸಾಲಿಂತ ಬಂದ್ಕೊಳ್ಳಿ ಏನಾದರೂ ಒಂದು ಹೊಸ ತಿಂಡಿ ಬೇಡೇ ಬೇಡ್ತಾರು. ಈ ಥರ ಹೊಸ ಹೊಸದಾಗಿ ಮಕ್ಳಿಗೆ ನಾವು ಮಾಡಿಕೊಟ್ರೆ ಖುಷಿಯಾಗಿ ತಿಂತಾರೆ. ಭಾರಿ ಟೇಸ್ಟ್ ಆಕೈತಿ ನೋಡ್ರಿ ಇದು. ನೀವು ಟ್ರೈ ಮಾಡಿ ನೋಡಲೇಬೇಕಾದಂಥ ರೆಸಿಪಿ ರೀ ಇದು. ನೀವು ಮಾಡಿರಿ ನೋಡಿರಿ, ಕಮೆಂಟ್ ಸೆಕ್ಷನಲ್ಲಿ ಹೇಳ್ರಿ ಯಾವ ಥರ ಇತ್ತು ನಮ್ಮ ಹೊಸ ಥರ ಸ್ನ್ಯಾಕ್ಸ್ ಅಂತೇಳಿ.
ನೋಡ್ರಿ, ಈ ಥರ ನಾನು
ಸೇವ್ ಮಾಡ್ಕೊಂಡಿದ್ದೇನೆ. ಆಮೇಲೆ ಇವಾಗ ನಾನು ಒಂದು ಬಾಳಿಗೆಯಲ್ಲಿ ಎಣ್ಣೆ ಇಟ್ಟಿದ್ದೀನಿ, ಎಣ್ಣೆನೂ ಕಾದೈತ್ರಿ. ಇವಾಗ ಒಂದೊಂದು ಒಂದೊಂದು ಇದ್ರಾಗ ಬಿಡ್ತೀನಿ ನೋಡ್ರಿ. ಎಷ್ಟು ಮಾಡಿ ಮಾಡೈತಿ ನೋಡ್ರಿ, ಎಷ್ಟು ತಂಪೈತಿ. ಇಂಥ ತಂಪೊಳಗೆ ಇಂಥದ್ದು ಸ್ನ್ಯಾಕ್ಸ್ ಬೇಕೇ ಬೇಕಾಕೈತಿ. ಮಾಡ್ಕೊಂಡು ತಿಂದ್ರಂತಿ ಭಾರಿ ಟೇಸ್ಟ್. ಸಂಜೆ ಮುಂದೆ ಚಹಾ ಜೊತೆ ಅಂತ ಈಗಿನ ಮಕ್ಳು ಬೇಡೇ ಬೇಡ್ತಾವ್ರಿ ಏನಾರ. ಇದು ಭಾಳ ಏನು ಇದು ಸಾಮಗ್ರಿ ಇಲ್ಲ ಇಲ್ಲ ನೋಡ್ರಿ. ಬರೀ ಎಲ್ಲ ಬಟಾಟೆ ಕುದಿಸ್ಕೊಂಡು ಸ್ವಲ್ಪ ಕಾರ್ನ್ಫ್ಲೋರು, ಸ್ವಲ್ಪ ಅಕ್ಕಿ ಹಿಟ್ಟು ಹಾಕೊಂಡು ಮನೆಯಲ್ಲಿ ಇದ್ದಂಥ ಸಾಮಗ್ರಿ ಹಾಕ್ಕೊಂಡು ಮಾಡ್ಕೊಂತ ಒಂದು ಸ್ನ್ಯಾಕ್ಸ್ ನೋಡ್ರಿ ಇದು. ನೀವು ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಎಷ್ಟು ಚಂದ ಕಾಣತ್ತೆ ನೋಡ್ರಿ, ಎಷ್ಟು ಬ್ರೌನ್ ಕಲರ್ ಎಷ್ಟು ಚಂದ ಬಂದಾವ, ಅಷ್ಟು ಕ್ರಿಸ್ಪಿಯಾಗೂ ಇರ್ತಾವ. ಒಳಗೆ ಮಸ್ತ್ ಮಸ್ತ್ ಅಂದ್ರೆ ಕುರ್ಕುರ್ ಚಂದ ಹತ್ತಾವ್ರಿ. ಒಂದು ಸಾಸ್, ಒಂದು ಟೊಮೆಟೊ ಸಾಸ್ ಅಂತಿದ್ರೆ ಸಾಕ್ರಿ ಇದಕ್ಕೆ. ಇಲ್ಲ ಸಂಜೆ ಮುಂದೆ ಸ್ನ್ಯಾಕ್ಸ್ ಅಂತೇಳಿ ಸಂಜೆ ಚಹಾ ಜೊತೆನೂ ತುಂಬಾ ರುಚಿಯಾಗಿರ್ತೈತ್ರಿ ಇದು. ಹೊಸ ಹೊಸ ಥರ ತಿಂಡಿ ಅಂತ ನಾನು ನಿಮಗೆ ತೋರಿಸ್ತಾನೆ ಇದ್ದೀನಿ. ನಿಮಗೂ ಕೂಡ ಈ ವಿಡಿಯೋಗಳು ಇಷ್ಟ ಆಗ್ತಾ ಇದ್ದಾವೆ, ನನ್ನ ರೆಸಿಪಿಗಳು ಇಷ್ಟ ಆಗ್ತಾ ಇದ್ದಾವೆ ಅನ್ಕೋತಿದ್ದೀನಿ. ನೋಡಿರಿ, ಇದನ್ನು ನೀವು ಟ್ರೈ ಮಾಡಿರಿ. ಮತ್ತು ಇನ್ನೊಂದು ನಿಮ್ಮ ಕಡೆ ನಾನು ದಯಮಾಡಿ ಬೇಡ್ಕೋದೇನಂತಂದ್ರೆ, ವಿಡಿಯೋನ ಸ್ಕಿಪ್ ಮಾಡಿ ನೋಡಬೇಡ್ರಿ, ಮುಂದೆ ಓಡಿಸಿ ಓಡಿಸಿ ನೋಡಬೇಡ್ರಿ. ಅಂದ್ರೆ ನಿಮಗೆ ನಾ ಏನೇನು ಇಂಗ್ರೀಡಿಯಂಟ್ ಹಾಕ್ತೀನಿ, ಯಾವ ಥರ ಮಾಡ್ತೀನಿ ಅನ್ನೋದು ಗೊತ್ತಾಗೋದಿಲ್ಲ. ಅರ್ಧಂಬರ್ಧ ನೋಡಿ ನೀವು ಮಾಡಕ್ಕೆ ಹೋದ್ರೆ ಅದು ಹದ ಕೆಡುತ್ತೆ, ಅಂದರೆ ನೀವು ಮಾಡಿದಂಥ ವಸ್ತು ಕೆಡುತ್ತೆ. ಆಮೇಲೆ ನೀವೇನು ಅನ್ಕೋತೀರ, ಏ ಯೂಟ್ಯೂಬ್ ಒಳಗೆ ತೋರಿಸಿರ ಈ ಥರ ಆತು ಅನ್ಕೋತೀರ. ಅದಕ್ಕೆ ನೀವು ವಿಡಿಯೋನ ಫುಲ್ ನೋಡಿರಿ ಅಂತ ಹೇಳ್ಕ್ಯಾರ ನಿಮ್ಮ ಕಡೆ ನಾನು ಕೇಳ್ಕೊತೀನಿ. ನೋಡಿರಿ ಎಷ್ಟು ಚಂದ ಕ್ರಿಸ್ಪಿಯಾಗ್ಯಾರ ಬಂದಾವ, ಮಸ್ತ್ ಅಂದ್ರೆ ಮಸ್ತ್ ನೋಡ್ರಿ. ವಾವ್, ಎಷ್ಟು ನೋಡ್ರಿ ಮಸ್ತ್ ಕ್ರಿಸ್ಪಿಯಾಗೆ ಬಂದಾವ. ನೀವು ಟ್ರೈ ಮಾಡಿರಿ. ಬರೀ ಒಂದು ಜಾಮ್ ಇದ್ರೆ ಸಾಕು, ಇಲ್ಲ ಒಂದು ಕಪ್ ಟೀ ಇದ್ರೆ ಸಾಕು, ಚಹಾ ಇದ್ರೆ ಸಾಕು. ನೀವು ಮಾಡಿ ನೋಡ್ರಿ. ಹಂಗೆ ಕಮೆಂಟ್ ಸೆಕ್ಷನಲ್ಲಿ ಇದು ಯಾವ ಥರ ಆಗಿತ್ತು ಅಂತೇಳಿ ನಂಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ರಿ. ನೋಡಿದ್ರಲ್ಲ, ಅವಾಗ ನಿಮ್ಗೆ ಎರಡು ಬಟಾಟಿಯಿಂದ ಯಾವ ಥರ ಸ್ನ್ಯಾಕ್ಸ್ ಮಾಡೋದು ಅಂತ ತೋರಿಸಿದ್ದೀನಿ. ಮತ್ತು ಭಾರಿ ಆದಂಥ ಸ್ನ್ಯಾಕ್ಸ್ ಇದೆ, ಭಾರಿ ಸೂಪರ್ ಆದಂಥ ಸ್ನ್ಯಾಕ್ಸ್ ಮಕ್ಕಳಿಗೆ ಕೂಡ ಇಷ್ಟ ಆಕೈತಿ, ಮನೆ ಮಂದಿಗೆ ಎಲ್ಲ ಇಷ್ಟ ಆಕೈತ್ರಿ. ಸಂಜೆ ಚಹಾ ಜೊತೆ ಅಂತಿ ಸೂಪರ್ ಆದಂಥ ಸ್ನ್ಯಾಕ್ಸ್. ಮತ್ತು ಮಕ್ಕಳಿಗಂತೂ ಸ್ಕೂಲಿಂತ್ರ ಬರ್ಗೋಡ್ದ ಈಗ ಮಳೆ ಇರ್ತೈತ್ರಿ, ಏನಾರ ಬೇಕಾ ಬೇಕಾಕೈತಿ. ಇಂಥದ್ದೊಂದು ಸ್ನ್ಯಾಕ್ಸ್ ಮಾಡಿಬಿಟ್ರೆ ತುಂಬಾ ಖುಷಿ ಪಡ್ತಾರೆ. ಮತ್ತು ನಾವು ಹೇಳಿದ ಮಾತು ಕೇಳಿಬಿಡ್ತಾರೆ ಅವ್ರು, ನಾವು ಈ ಥರ ಮಾಡಿಕೊಟ್ವಿ ಅಂತಂದ್ರೆ. ನಿಮಗೂ ಈ ವಿಡಿಯೋ ಇಷ್ಟ ಆಗೈತೆ ಅನ್ಕೋತೀನಿ ರೀ, ಈ ರೆಸಿಪಿ ಇಷ್ಟ ಆಗೈತೆ ಅನ್ಕೋತೀನಿ. ನೀವು ಕೂಡ ಈ ರೆಸಿಪಿ ಮಾಡಿರಿ. ಮತ್ತು ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ನಮ್ಮ ಚಾನಲ್ಗೆ ಸಪೋರ್ಟ್ ನೀಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ಮತ್ತೊಂದು ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ ರೀ. ನಮಸ್ಕಾರಗಳು.